ಸ್ನೇಹಿತರೆ ನಮಸ್ಕಾರ.
ನಮಸ್ಕಾರ ಎಲ್ಲ ಆತ್ಮೀಯರಿಗೆ. ಇವತ್ತೊಂದು ವಿಶೇಷವಾದ ಸುದ್ದಿಯನ್ನು ನಿಮಗೆ ಮುಟ್ಟಿಸ್ಬೇಕಂತ ಇವತ್ತು ಈ ವಿಡಿಯೋ ಮೂಲಕ ತಮ್ಮನ್ನು ಸಂಪರ್ಕಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಬೆಳಗಾವಿ ಜಿಲ್ಲೆಯ DCC ಬ್ಯಾಂಕಿನ ಚುನಾವಣೆ ಅಕ್ಟೋಬರ್ದಲ್ಲಿ ಜರುಗ್ತಾ ಇದೆ. ಆ ಚುನಾವಣೆಯಲ್ಲಿ ಸಾಕಷ್ಟು ಕಡೆ ಅವಿರೋಧ ಆಗ್ತಾ ಇದೆ, ಕೆಲವು ಕಡೆ ಸ್ಪರ್ಧೆ ಆಗ್ತಾ ಇದೆ. ಮತ್ತು ಇದು ಈಗಾಗಲೇ ಹೇಳಿದಂತೆ ಇದು ಯಾವುದೇ ರಾಜಕೀಯ ಪಕ್ಷದ ಮೇಲೆ ಚುನಾವಣೆ ಆಗುವಂಥ ಚುನಾವಣೆ ಅಲ್ಲ. ಸೊ ರೈತರ ಹಿತದೃಷ್ಟಿಯಿಂದ ಮತ್ತು ಜಿಲ್ಲೆಯ ಹಿತದೃಷ್ಟಿಯಿಂದ ಚುನಾವಣೆ ಆಗ್ತಾ ಇದೆ. ಕೆಲವು ಕಡೆ ಅವಿರೋಧ ಆಗ್ತಾ ಇದೆ, ಕೆಲವು ಕಡೆ ಚುನಾವಣೆ ಆಗ್ತಾದೆ, ಈಗಾಗಲೇ ಹೇಳಿದ್ದೀನಿ. ಸೊ ಒಂದು ಮಹತ್ವದ ಬೆಳವಣಿಗೆಯಲ್ಲಿ ಖಾನಾಪುರದಿಂದ ಚನ್ನರಾಜ್ ಹಟ್ಟಿಯವರು ಸ್ಪರ್ಧೆ ಮಾಡಲಿಕ್ಕೆ ಕಳೆದ 4-5 ತಿಂಗಳಿಂದ ಪ್ರಯತ್ನ ಮಾಡಿದರು. ಸಾಕಷ್ಟು PKP ಸೊಸೈಟಿಗಳಿಗೆ ಅವರು ಸಂಪರ್ಕ ಮಾಡಿದರು, ಅದನ್ನು ಬೆಂಬಲ ಕೂಡ ಪಡೀಲಿಕ್ಕೆ ಯಶಸ್ವಿ ಆಗಿದ್ದರು. ಆದರೆ ಜಿಲ್ಲೆಯ ರಾಜಕಾರಣಿ ಮತ್ತು ರಾಜಕೀಯ ದೃಷ್ಟಿಯಿಂದ ಅವರ ಸ್ಪರ್ಧೆಯನ್ನೇ ನಾವು ಹಿಂದಕ್ಕೆ ಪಡಿತಾ ಇದ್ದೀವಿ. ನಿನ್ನೆ ಅವ್ರ ಜೊತೆ ಸುದೀರ್ಘ ಚರ್ಚೆ ಮಾಡಿದ್ದೀವಿ, ಚನ್ನರಾಜ್ ಅವರು ನಾನು. ಹೀಗಾಗಿ ಅವರ ಖಾನಾಪುರದಿಂದ ಇನ್ನು DCC ಬ್ಯಾಂಕ್ಗೆ ಸ್ಪರ್ಧೆ ಮಾಡ್ತಾಯಿದ್ರು, ಆ ಸ್ಪರ್ಧೆಯಿಂದ ಅವರು ಹಿಂದೆ ಸರಿದಿದ್ದಾರೆ. ಮತ್ತು ಇದ್ರ ಬಗ್ಗೆ ವಿವರವಾಗಿ ನಂತರ ಯಾಕೆ ಸರಲಿಕ್ಕೆ ಕಾರಣಗಳೇನು ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಸಂಪೂರ್ಣವಾಗಿ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಸರ್, ಈಗ ಅಕ್ಟೋಬರ್ 19 DCC bank election ಇತ್ತು. ನೀವು ಕೂಡ ಖಾನಾಪುರದಿಂದ ನಿರ್ದೇಶಕ ಸ್ಥಾನಕ್ಕೆ ತಯಾರಿ ಮಾಡ್ಕೋತಾ ಇದ್ರಿ. 6 ತಿಂಗಳಿಂದ ಅಲ್ಲೇ ಟೀಮು ವರ್ಕ್ ಮಾಡ್ತಾ ಇತ್ತು, ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇತ್ತು. ಏಕಾಏಕಿ ನೀವು ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ವಿಡಿಯೋ ಹೇಳಿಕೆ ಬಿಡುಗಡೆಯನ್ನು ಮಾಡಿದ್ದಾರೆ, ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡಿ.
ನೋಡ್ರಿ, ಕಳೆದ 4-5 ತಿಂಗಳಿಂದ ನಾವು ಆ್ಯಕ್ಟಿವ್ ಆಗಿ ಖಾನಾಪುರ ತಾಲೂಕಿನಲ್ಲಿ DCC bank ಚುನಾವಣೆ ನಿಮಿತ್ತ ಪ್ರಯತ್ನ ಮಾಡ್ತಾ ಇದ್ವಿ. ಅದು ಸತ್ಯ. ಸಾಕಷ್ಟು ಸೊಸೈಟಿಗಳು ಮುಂದೆ ಬಂದು ನಮಗೆ ಬೆಂಬಲವನ್ನು ಸೂಚನೆ ಕೂಡ ಮಾಡಿದರು. ಆದರೆ ಸದ್ಯದ ಜಿಲ್ಲೆಯ ರಾಜಕೀಯ ಪರಿಸ್ಥಿತಿ ಇರ್ಬೋದು ಮತ್ತು DCC bank ಯಾವ ರೀತಿ ನಡೆಸಬೇಕು, ಎಲ್ಲ ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅಂತಂತಂದ್ರೆ ನಾವು ಮತ್ತು ಜಿಲ್ಲಾ ಮಂತ್ರಿಗಳು ಒಂದು ಸುದೀರ್ಘವಾದಂಥ ಒಂದು ಚರ್ಚೆ ಕೂಡ ಮಾಡಿದ್ವಿ. ಸುಮಾರು 1 ಗಂಟೆ ಮೇಲೆ ನಮ್ಮದು ಅವ್ರದ್ದು ಚರ್ಚೆ ಆಗಿ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಚುನಾವಣೆ ಕಣದಿಂದ ಹಿಂದೆ ಸರುವುದು ಸೂಕ್ತ ಅಂತ ಒಂದು ನಿರ್ಧಾರಕ್ಕೆ ಬಂದು ಅದಕ್ಕೆ ಏನೀಗ ಜಿಲ್ಲಾ ಮಂತ್ರಿಗಳೇನು ಹೇಳಿದಾರೆ ಆ ಒಂದು ನಿರ್ಧಾರಕ್ಕೆ ನಾವು ಬದ್ಧರದೇವಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ಈಗ ಲಾಸ್ಟ್ ಟೈಮ್ ಹಿಂಗಾಯ್ತು ರೀ ನಿಮ್ದು. ಲಾಸ್ಟ್ ಟೈಮ್ ಬೆಳಗಾವಿಯಿಂದ ಟ್ರೈ ಮಾಡಿದ್ರಿ, ಕೊನೆ ಗಳಿಗೆಯಲ್ಲಿ ವಾಪಸ್ ತೊಗೊಂಡಿದ್ರಲ್ಲ. DCC bank ಹೋಗೋ ಟೈಮ್ ಕೂಡಿ ಬಂದಿಲ್ಲ.
<laughs> ಹಂಗೆ ಹೇಳಕ್ಕೆ ಬರೋದಿಲ್ಲ ರೀ, ನಮಗಿನ್ನ ವಯಸ್ಸು ಭಾಳ ಸಣ್ಣದೈತಿ, ಅವಕಾಶಗಳು ಸಾಕಷ್ಟು ಬರ್ತಾವೆ. ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ಹಿರಿಯರು ಹೇಳಿದ ಮಾತನ್ನು ಕೇಳಬೇಕಾಕತಿ. ಅದನ್ನು ಕೇಳಿದಾಗ ನಮ್ಗೆ ಅವಕಾಶಗಳು ಬರ್ತಾವೆ. ಮತ್ತು ಜಿಲ್ಲಾ ಸಹಕಾರಿ ಬ್ಯಾಂಕು ರೈತರಿಗಾಗಿರುವಂಥ ಬ್ಯಾಂಕು, ನಮ್ಮ ಒಂದು ಸಹಕಾರ ಸಪೋರ್ಟು ಅದಕ್ಕೆ ಯಾವತ್ತೂ ಇರ್ತೈತಿ. ಸದ್ಯದ ಜಿಲ್ಲಾ ರಾಜಕಾರಣದ ಪರಿಸ್ಥಿತಿಯಲ್ಲಿ ಈಗ ಏನು ಪಾಲಕ ಮಂತ್ರಿ ಹೇಳಿದಾರೋ ಅದಕ್ಕೆ ನಾವು ಬದ್ಧದೇವಿ. ಮತ್ತು ಫರ್ದರ್ ನಿಮ್ಗೆ ಏನೋ ಕ್ಲಾರಿಫಿಕೇಷನ್ ಬೇಕಾಗಿದ್ದರೂ ಕೂಡ ಅವರೇ ಹೇಳಿದ ಹಾಗೆ ದಯವಿಟ್ಟು ಅವ್ರನ್ನ ಸಂಪರ್ಕ ಮಾಡಬೇಕು. ಮತ್ತು ಅವ್ರು ಏನೋ ಸಂಪರ್ಕ ಮಾಡಿದಲ್ಲಿ ಅವ್ರಿಗೆ ನಿಮ್ಗೆ ಫರ್ದರ್ ಕ್ಲಾರಿಫಿಕೇಷನ್ ಕೊಡ್ತಾರೆ.
ಏನು ಭರವಸೆ ಕೊಟ್ಟರಂತ?
ಅಂದ್ರೆ ಈಗ ಈಗ ರಾಜ್ಯ ಈಗ ಕಳೆದ ಒಂದು ತಿಂಗಳಿಂದ ಮಾತುಕತೆ ಆಗಿತ್ತು, ಏನು ರಾಜ್ಯ ಸೂತ್ರ ಏನಂತ?
ಏನು ಭರವಸೆ?
ಈಗ ಸದ್ಯಕ್ಕೆ ರಾಜಿ ಸೂತ್ರ ಅನ್ನೋದಕ್ಕಿಂತ ಸದ್ಯದ ಪರಿಸ್ಥಿತಿಯನ್ನು ಏನು ಸೂಕ್ತ ಐತಿ ಆ ನಿರ್ಧಾರ ತೊಗೊಂಡಿದ್ದೇವೆ. ಮುಂಬರುವಂಥ ದಿನದಲ್ಲಿ ಅವರು ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೆ ಆ ರೀತಿ ನಾವು ನಡೀಲಿಕ್ಕೆ ಸಿದ್ಧದೇವಿ. ಮತ್ತು ಇನ್ನೂ ಸಾಕಷ್ಟು ಅವಕಾಶಗಳು ಇರತ್ತವ. ಅಂಥ ಸಂದರ್ಭದಲ್ಲಿ ಅವ್ರು ನಮ್ಮ ಜೊತೆ ನಿಂದಿರ್ತಾರಂತ ನಮಗೆ ಭರವಸೆ ಐತಿ.
ಅದ ಖಾನಾಪುರಕ್ಕೆ ಹೋಗ್ಬೇಕಾದ್ರೆ ಉಸ್ತುವಾರಿ ಸಚಿವರು ಗಮನಕ್ಕೆ ತೊಗೊಂಡ್ ಬಂದಿರಲಿಲ್ಲ ನೀವು.
ಅವರೇ ಸೂಚನೆ ಕೊಟ್ಟಿದ್ರು ಅಂತ ರಾಜಕೀಯ ಅನ್ನೋ ಒಂದು ಚರ್ಚೆ.
ಇಲ್ಲ, ಯಾವುದೇ ಚರ್ಚೆ ಆದರೂ ಕೂಡ ಸದ್ಯದ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರ ತೊಗೊಂಡ್ರೆ ಸೂಕ್ತ ಅಂತ ಇರ್ತೈತಲ್ಲ ಆ ನಿರ್ಧಾರ ತೊಗೊಳ್ಬೇಕಾಕತಿ.
ಸರ್, ಏನದು ಖಾನಾಪುರ ಆಯಿತು, ಈಗ ಗ್ರಾಮೀಣಕ್ಕೆ ನಿಲ್ತಾರೋ ಅನ್ನೋ.
ಗ್ರಾಮೀಣ ದಿನ ಏನೂ ಚರ್ಚೆ ಆಗಿಲ್ಲ, ಅದಕ್ಕೆ ಎಲ್ಲರೂ ಸೇರಿ ಒಂದು ಚರ್ಚೆ ಮಾಡಿ ಸೂಕ್ತ ನಿರ್ಧಾರ ತಗೋತಾರೆ.
ಅಂದ್ರೆ ಈಗ ಈಗ
ಇವ್ರಿಗೆಲ್ಲ ಕೊಡೋಲ್ಲ ಈಗ ಅಲ್ಲಿ PKPS, ಅಲ್ಲಿ PKPS.
ಹೌದೌದು, ನಮ್ದಲ್ಲೇ ಐತಿ.
ಅಲ್ಲ, ಇಲ್ಲಿ ನಿಮ್ಮ ಹಳೆ ಇದ್ದಾರೆ, ಮೃಣಾಲ್ ಇದ್ದಾರೆ, ಹಿಂದಾಲ್.
ಮುನ್ನಾಲ್ ಮುನ್ನಾಲ್.
ಇಲ್ಲ, ಅದೇನು ಸದ್ಯಕ್ಕೇನು ಚರ್ಚೆ ಆಗಿಲ್ಲ, ಅದಕ್ಕಿನ್ನ ಚರ್ಚೆ ಆಗಬೇಕು, ಸಾಕಷ್ಟು ಟೈಮ್ ಐತಿ. ಎಲ್ಲ ಚರ್ಚೆಯಾಗಿ ಅದಕ್ಕೂ ಇದೇ ರೀತಿ ಒಂದು ಬಹಿರಂಗವಾಗಿ ಹೇಳಿಕೆ ಪ್ರಕಟಣೆ ಆಕತಿ. ಅದು
ಅಂದ್ರೆ ಈಗ ಅದ ಹೊರಗಿನವ್ರು ಬರ್ತಾರ, ಇಲ್ಲೇ ಇದ್ದವ್ರು ಆಗ್ತಾರ?
ಇಲ್ಲಿ ಹೊರಗಿನವ್ರು ಒಳಗಿನವರು ಅಂತ ಏನಾಗೋದಿಲ್ಲ, ಒಟ್ಟು ಎಲ್ಲ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರವನ್ನು ತಗೋತಾರೆ. ಈಗ ನಮ್ಮನ್ನು ನೀವು ಜಾಸ್ತಿ ಇಕ್ಕಟ್ಟಿನಾಗ ಶಿಕ್ಷಕ್ಕೆ ಹೋಗ್ಬೇಡ್ರಿ, ಎಲ್ಲ ಒಳ್ಳೇದಾಗೈತಿ. ಅವ್ರು ತೊಗೊಂಡಿದ್ದ ನಿರ್ಧಾರ ಚಲೋ ಐತಿ, ಮತ್ತು ಆ ನಿರ್ಧಾರ ಜೊತೆ ನಾವು ಅದೇವಿ, ಎಲ್ಲ ಸರಿ ಐತಿ. ಮುಂಬರುವಂಥ ದಿನದಲ್ಲಿ ಈಗ ಏನು ಹಿಂಗೆ ಶಾಂತಿ ವಾತಾವರಣ ಐತ್ರಲ್ಲ, ಇದು ಹಿಂಗೆ ಚಂದ ಇದ್ರೇ ನಮಗೂ ಎಲ್ಲ ಚಲೋ, ಎಲ್ಲರಿಗೂ ಚಲೋ.
ಸರ್, ನೀವು ಅದು ಅಭ್ಯರ್ಥಿ ಯಾರು ಇರ್ತಾರೆ ಸರ್ ಖಾನಾಪುರ ಅಲ್ಲಿ?
ಎಲ್ಲಿ ಖಾನಾಪುರದ ನಮಗೇನು ಗೊತ್ತಿಲ್ಲ ರೀ, ಈಗೇನು ನಮಗೇನು ಖಾನಾಪುರದೇನು ಗೊತ್ತಿಲ್ಲ. ಆದ್ರೆ ಬಟ್ ಖಾನಾಪುರ ತಾಲೂಕಿನ ಕೆಲಸಗಳಿರ್ಬೋದು, ಏನು ಡೆವಲಪ್ಮೆಂಟ್ ವರ್ಕ್ಸ್ ಇರ್ಬೋದು, ನಮ್ಮ ಕರ್ತವ್ಯ ಖಾನಾಪುರ ತಾಲೂಕಿನ ಮಗ ಆಗಿ MLC ಆಗಿ ನಮ್ಮ ಕರ್ತವ್ಯ ಖಾನಾಪುರ ತಾಲೂಕಿನಲ್ಲಿ ಮುಂದುವರಿತೈತಿ, ಅಭಿವೃದ್ಧಿ ಕೆಲಸಗಳು ಮುಂದುವರಿತಾವು. ನಮ್ಮ ಸರ್ಕಾರ ಐತಿ, ಪಾಲಕ ಮಂತ್ರಿನೂ ಸಹಕಾರ ಕೊಡ್ತಾರೆ, ನಮ್ಮ ಕೆಲಸಗಳು ಮುಂದುವರಿತಾವೆ. ಅಲ್ಲಿ ಏನು ನಾವು ಜನರಿಗೆ ಭರವಸೆ ಕೊಟ್ಟಿದ್ದೀವಿ, ಡೆವಲಪ್ಮೆಂಟ್ ವರ್ಕ್ ಮುಂದುವರಿತಾವೆ.
ಇಷ್ಟು ದಿನ ನಿಮ್ಗೆ ಸಹಕಾರ ಕೊಟ್ಟ ನಿಮ್ಮ ಪರವಾಗಿ ಕೆಲಸ ಮಾಡಿ.
ಎಲ್ಲರೂ ನಮ್ಮ ಜೊತೆನೇ ಅದಾರ. ನಿರ್ಧಾರದಿಂದ ಕೆಲವೊಂದು ಅವ್ರಿಗೂ ಬೇಜಾರಾಗೈತಿ, ನಮ್ಮ ನಿರ್ಧಾರದಿಂದ ಅವ್ರಿಗೂ ಬೇಜಾರಾಗೈತಿ. ಬಟ್ ಅವ್ರನ್ನೂ ಎಲ್ಲ ಮಧ್ಯಾಹ್ನ ಕರ್ತೀನಿ, ಅವ್ರನ್ನೂ ಎಲ್ಲರನ್ನೂ ಕಾನ್ಫಿಡೆನ್ಸ್ನಾಗ ತೊಗೋತೀವಿ. ಅವ್ರನ್ನೂ ಕಾನ್ಫಿಡೆನ್ಸ್ನಾಗ ತೊಗೊಂಡು ನಮ್ಮ ಕೆಲಸಗಳನ್ನ ನಾವು ಪ್ರಾರಂಭ ಇಡ್ತೇವೆ.
ಈಗ ನೋಡಿ ಸರ್, ನೀವು 6 ತಿಂಗಳಿಂದ ತಯಾರಿ ಮಾಡ್ಕೋದು, ಈಗ ಅಲ್ಟಿಮೇಟ್ ಏನ ಅಲ್ಲಿ ವೋಟರ್ಸ್ ಹೇಳಬೇಕು, ಇಲ್ಲ ನಿಮಗೆ ನಿಲ್ಬೇಕು ಅಂತ ಒತ್ತಡ ಹಾಕತ್ರ ಏನು ಮಾಡ್ತೀರಿ?
ಇಲ್ಲ, ಅದಕ್ಕೆ ನಾವು ಎಲ್ಲರಿಗೂ ಕನ್ವಿನ್ಸ್ ಮಾಡ್ಕೋತೇವೆ ರೀ. ಈಗ ಜಿಲ್ಲಾ ಮಂತ್ರಿಗಳು ಡಿಸಿಷನ್ ತೊಗೊಂಡಿದ್ಮ್ಯಾಗ ಅದ್ರ ಮ್ಯಾಗ ಮಾತಾಡೋದು ಸೂಕ್ತ ಅನ್ಸೋದಿಲ್ಲ. ಅವ್ರ ನಿರ್ಧಾರ ತೊಗೊಂಡಿದಾರೋ ಆ ನಿರ್ಧಾರಕ್ಕೆ ನಾವು ಬದ್ಧದೇವಿ. ಮುಂದಿನ ದಿನಮಾನದಾಗ ಏನು ಮಾಡಬೇಕು ಅದನ್ನು ಚರ್ಚೆ ಮಾಡ್ತೇವೆ. Yes, thank you.
ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಯ ಜನರಿಗೆ ಅದೊಂದು ಸಂಶಯ ಇತ್ತು, ಅದೀಗ ಕ್ಲಿಯರ್ ಆಗಿ ಹೋಯಿತು. ಸಚಿವೆ ಲಕ್ಷ್ಮೀ hebbalkar ಅವರು ತಮ್ಮ ರಾಜಕಾರಣದ ಅಸ್ತಿತ್ವಕ್ಕಾಗಿ jarkiholi ಫ್ಯಾಮಿಲಿ ಜೊತೆ ಮೇಲ್ನೋಟಕ್ಕೆ ವಿರೋಧಿಯಂತೆ ಕಂಡು ಬಂದರೂ ಕೂಡ ತೆರೆಮರೆಯಲ್ಲಿ ಮಾತ್ರ ಅವರ ಜೊತೆ ಹೊಂದಾಣಿಕೆ ಮಾಡಿಕೊಂಡೇ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಜನರಿಗೆ ಸಂಶಯ ಇತ್ತು. ಆ ಡೌಟು ಸಚಿವ ಸತೀಶ್ jarkiholi ಅವರ ಚನ್ರಾಜ್ ಹಟ್ಟಿಹೊಳಿ ಅವರ ಬಗೆಗಿನ ಸ್ಟೇಟ್ಮೆಂಟು ಮತ್ತು ಸ್ವತಃ MLC Hattiholi ಅವರು ಸ್ಪಷ್ಟೀಕರಣ ಕೊಟ್ಟಿದ್ದನ್ನು ನೋಡಿದರೆ ಜನತೆಗೆ ಇದ್ದ ಈ ಸಂಶಯ ಕ್ಲಿಯರ್ ಆಗಿ ಹೋಗಿರುವಂಥದ್ದು ಸ್ನೇಹಿತರೆ. ನಿಶ್ಚಿತವಾಗಿ hebbalkar ಫ್ಯಾಮಿಲಿ jarkiholi ಬ್ರದರ್ಸ್ ಜೊತೆ ಹೊಂದಾಣಿಕೆ ರಾಜಕಾರಣ ಮಾಡ್ತಾ ಇದೆಯಾ ಅನ್ನುವ ಸತ್ಯ ಈಗ ಬಹಿರಂಗವಾಯಿತು ಅಷ್ಟೇ. ಮೊದಲೆಲ್ಲ ನಡೀತಿತ್ತು, ಒಳಮುಚ್ಚಕಾಗಿ ನಡೀತಿತ್ತು, ಈಗ ಹೊರಮುಚ್ಚಕಾಗಿ ಇದು ಬಹಿರಂಗವಾಯಿತು ಅಂತ ಹೇಳುವಂಥದ್ದು ಸ್ನೇಹಿತರೆ. ಹೀಗೆ 3 ವರ್ಷಗಳ ಹಿಂದೆ ನಡೆದಂಥ MLC ಚುನಾವಣೆ ಒಳಗೆ ತಮ್ಮ ಸಹೋದರ ಆಗಿರ್ತಕ್ಕಂಥ ಚನ್ರಾಜ್ ಹಟ್ಟಿಹೊಳಿ ಅವರನ್ನು ಗೆಲ್ಲಿಸಿಕೊಂಡಾದ ಮೇಲೆ ಅವತ್ತಿನ ಶಾಸಕಿ ಇವತ್ತಿನ ಸಚಿವೆ ಲಕ್ಷ್ಮೀ hebbalkar ಅವರು ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ದೊಡ್ಡ ಹೊಸ ಟ್ರೆಂಡನ್ನೇ ಹುಟ್ಟು ಹಾಕಿದರು. ಈ ಸುದ್ದಿ ರಾಜ್ಯಾದ್ಯಂತ ಪಬ್ಲಿಸಿಟಿ ಅವತ್ತಿನ ಕಾಲದಲ್ಲಿ ಆಗಿರುವಂಥದ್ದು ಸ್ನೇಹಿತರೆ. ಅದಾಗಲೇ ಜಿಲ್ಲೆಯೊಳಗೆ ರಾಜಕಾರಣದಲ್ಲಿ ಪ್ರಬಲವಾಗಿರ್ತಕ್ಕಂಥ jarkiholi ಫ್ಯಾಮಿಲಿಯನ್ನು ಎದುರು ಹಾಕಿಕೊಂಡು ಗೆದ್ದಿದ್ದಾರೆ ಅಂತ hebbalkarಗೆ ಬಗ್ಗೆ ಜನರಿಗೆ ಸಿಕ್ಕಾಪಟ್ಟೆ ಕ್ರೇಜ್ ಸೃಷ್ಟಿಯಾಗಿತ್ತು. ಹಾಗೆ ಲಿಂಗಾಯತ ಸಮುದಾಯದಲ್ಲಿ ನೋಟಬಲ್ ಲೀಡರ್ ಆಗಿ ಪ್ರಮೋಷನ್ಗೊಂಡಿದ್ದರು ಅವರು. ಅಲ್ಲಿವರೆಗೆ ನೋಟಬಲ್ ಲೀಡರ್ ಅಂತೇಳಿ ಅವರಲ್ಲಿ ಅವ್ರದೇ ಸಮಾಜದಲ್ಲಿ ಕನ್ಸಿಡರ್ ಇರಲಿಲ್ಲ ಅವರು. ಆದರೆ MLC ಚುನಾವಣೆ ಆದ ನಂತರ ಮಾತ್ರ ಅವರು ನೋಟಬಲ್ ಲೀಡರ್ ಅಂಥೇಳಿ ಕನ್ಸಿಡರ್ ಆದರು. ಆದರೆ ಜನರ ಈ ನಂಬಿಕೆ ಯಾವಾಗ ಹುಸಿ ಆಯ್ತು, ಯಾವಾಗ ಸುಳ್ಳಾಯ್ತು ಅಂತಂದ್ರೆ, ಯಾವಾಗ 2023 ವಿಧಾನಸಭಾ ಚುನಾವಣೆ ಆಯಿತು, ಅವತ್ತಿನ ಚುನಾವಣೆ ಸಮಯದೊಳಗೆ jarkiholi ಜೊತೆ ಹೊಂದಾಣಿಕೆ ಮಾಡಿಕೊಂಡು ರಾಜಕಾರಣ ಮಾಡಿದರು ಅನ್ನುವಂಥ ಸನ್ನಿವೇಶ ಎದುರಾದಾಗ ಲಕ್ಷ್ಮೀ hebbalkar ಬಗ್ಗೆ ಇದ್ದಂಥ ನಂಬಿಕೆ ಸುಳ್ಳೆನಿಸಿತ್ತು ಅಂತ ಹೇಳುವಂಥದ್ದು ಸ್ನೇಹಿತರೆ. ಹಂಗಾರೆ ಅವತ್ತೇನಾಗಿತ್ತು? ಬಹುಶಃ ಹೊಂದಾಣಿಕೆ ರಾಜಕಾರಣದಿಂದಾಗಿ jarkiholi ಮತ್ತು hebbalkar ಮಧ್ಯೆ ಹೊಂದಾಣಿಕೆ ರಾಜಕಾರಣದಿಂದಾಗಿ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ BJPಯಿಂದ ತಾವೇ ನಿಲ್ಲಿಸಿದಂಥ ನಾಗೇಶ್ ಮುನ್ನೋಳ್ಕರ್ ಅವರ ಪರವಾಗಿ ಪ್ರಚಾರಕ್ಕೆ ರಮೇಶ್ jarkiholi ಅವರು ಈ ಗ್ರಾಮೀಣ ಕ್ಷೇತ್ರಕ್ಕೆ ಬರಲೇ ಇಲ್ಲ. ಈ ಚುನಾವಣೆ ಘೋಷಣೆ ಆಗೋಕ್ಕಿಂತ ಮುಂಚೆ ಅಲ್ಲೆಲ್ಲೆಲ್ಲ ದೊಡ್ಡ ಫಂಕ್ಷನ್ ಮಾಡಿದರು, ಓಟಿಗೆ 5,000 ಕೊಡ್ತು ಅಂದರು, ಭಾಳ ದೊಡ್ಡ ಫಂಕ್ಷನ್ ಕಂಡಕ್ಟ್ ಮಾಡಿದ್ರು, ಜನರನ್ನು ಕೂಡಿಸಿದ್ರು. ಬಟ್ ಅದು ನೀವು ಅಬ್ಸರ್ವ್ ಮಾಡಿರ್ಬೋದು ಸೂಕ್ಷ್ಮವಾಗಿ. ಅಂತ ಚುನಾವಣೆ ಘೋಷಣೆ ಆದ ನಂತರ ಅವರು ಗ್ರಾಮೀಣ ಕ್ಷೇತ್ರದಲ್ಲಿ ಪ್ರಚಾರ ಕೊಟ್ಟ ಬರಲಿಲ್ಲ. ಅವರು ಎಲ್ಲಾರು ನೋಡಿದರೆ ನೀವು ಎಲ್ಲೂ ಬರಲಿಲ್ಲ. ಅವರು ಬಂದ್ರೆ ಬೆಳಗಾವದಾಗ ಹೆಸ್ಕಾಮದ ಸಭಾಭವನದಾಗ ಫಂಕ್ಷನ್ಗೆ ಹಾಜರಾದ್ರ ವಿನಃ ಗ್ರಾಮೀಣ ಕ್ಷೇತ್ರದಲ್ಲಿ ಎಲ್ಲೂ ಅವರು ಹಾಜರಾಗಲಿಲ್ಲ, ಕಾಣಲಿಲ್ಲ. ಆಗ ಅದೇ ರೀತಿ ಗೋಕಾಕ್ ಮತಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದಿಂದ ತಾವೇ ಟಿಕೆಟ್ ಕೊಡಿಸಿದಂಥ ಮಹಾಂತೇಶ್ ಕಡಾಡಿಯವರ ಪರವಾಗಿ ಲಕ್ಷ್ಮೀ hebbalkar ಅವರು ಕೂಡ ಗೋಕಾಕ್ ಮತಕ್ಷೇತ್ರಕ್ಕೆ ಹೆಜ್ಜೆ ಇಡಲಿಲ್ಲ, ಕಾಂಗ್ರೆಸ್ ಪರವಾಗಿ ಪ್ರಚಾರವನ್ನು ಮಾಡಲಿಲ್ಲ. ಏನು ಮುಖ್ಯಮಂತ್ರಿ sidramayya ನವರು ಏನು ಬಂದಿದ್ರು ಅವಾಗ, ಅಂದ್ರೆ ಇವತ್ತಿನ sidramayya ನವರು ಬಂದಾಗ ಮಾತ್ರ ವೇದಿಕೆ ಮೇಲೆ ಮಾತ್ರ ಹಾಜರಿದ್ದರು, ಉಳಿದ ಕಡೆ ಪ್ರಚಾರಕ್ಕೆ ಅವರು ಎಂದೂ ಬರಲಿಲ್ಲ, ಅಗ್ರೆಸಿವ್ ಆಗಿ ಪ್ರಚಾರ ಮಾಡಲಿಲ್ಲ, ಮಹಾಂತೇಶ್ ಕಡಾಡಿ ಪರವಾಗಿ ಅಂತಿ ಓಟನಂತಿ ಕೇಳಲೇ ಇಲ್ಲ. ಆವಾಗ ಜನಕ್ಕೆ ಏನಾಯ್ತಂದ್ರೆ ಈ ಹೊಂದಾಣಿಕೆ ಬಗ್ಗೆ ಸಂಶಯ ಉಂಟಾಗಿತ್ತು. ಆ ನಂತರ 2024ರಾಗ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿಯೂ ಕೂಡ ಅದು ಬಹಿರಂಗವಾಗಿತ್ತು, ಅಂದ್ರೆ ಅವ್ರ ಜೋಡಿ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ಅಂತ. ಬಟ್ jarkiholi ಮಾತ್ರ hebbalkar ಪುತ್ರ ಮೃಣಾಲ್ hebbalkarಗೆ ಸಪೋರ್ಟ್ ಮಾಡದೆ BJPಯ ಜಗದೀಶ್ ಶೆಟ್ಟರ್ ಅವರಿಗೆ ಸಪೋರ್ಟ್ ಮಾಡಿ ಗೆಲ್ಲಿಸ್ಕೊಂಡಿದ್ರು. ಅದರ ಮುಂದುವರೆದ ಭಾಗವಾಗಿ ಇತ್ತೀಚೆಗೆ ಅಂದರೆ ಈ ಗೋಕಾಕದ ಒಂದು ದೊಡ್ಡ ಜಾತ್ರೆ ಅಲ್ಲ, ಜಾತ್ರೆಗಿಂತ ಮುಂಚೆ ಗೋಕಾಕ್ ತಾಲೂಕಿನೊಳಗೆ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ, ಅಂದ್ರೆ ಅವರು hebbalkar ಅವರ ಬೆಂಬಲಿಗರಾಗಿದ್ದಂಥವ್ರು, ಅವ್ರ ಮೇಲೆ ಹಲ್ಲೆ ಆದಾಗ ಸಚಿವ ಲಕ್ಷ್ಮೀ hebbalkar ಅವರಾಗಲಿ ಅಥವಾ 5 ಲಕ್ಷಕ್ಕಿಂತ ಅತಿ ಹೆಚ್ಚು ಮತಗಳನ್ನು ಪಡೆದು ಸೋತಂಥ ಕಾಂಗ್ರೆಸ್ MP candidate ಆಗಿರ್ತಕ್ಕಂಥ ಮೃಣಾಲ್ hebbalkar ಆಗಲಿ, MLC Chandraraj Hattiholi ಅವರಾಗಲಿ ಅವ್ರನ್ನೇನು ಬಂದು ಭೇಟಿ ಆಗಲಿಲ್ಲ, ಸಾಂತ್ವನವನ್ನು ಹೇಳಲಿಲ್ಲ. ಅವಾಗ ಜನ ಅಂದ್ಕೊಂಡ್ರು ಏನಂತಂದ್ರೆ, jarkiholi ಬೆಂಬಲಿಗರಿಂದ ಏನಾದರೂ ಅನ್ಯಾಯ ಆದ್ರೆ ನೈತಿಕವಾಗಿ hebbalkar ಅವರು ಬೆಂಬಲ ಕೊಡಂಗಿಲ್ಲ, ಸಪೋರ್ಟ್ ಮಾಡಂಗಿಲ್ಲ ಅಂತ ಹಾಗಂದ್ಕೊಂಡು ಅವ್ರು ಸುಮ್ಮನಾಗ್ಬಿಟ್ರು. ಈಗ belagavi DCC ಬ್ಯಾಂಕಿನ ಚುನಾವಣೆ ನಡೆದಿರುವಂಥದ್ದು ಬರುವ ಅಕ್ಟೋಬರ್ ತಿಂಗಳ 19ರಂದು ಚುನಾವಣೆ ಘೋಷಣೆಯಾಗಿರ್ತಕ್ಕಂಥದ್ದು. ಈ ಚುನಾವಣೆಯ ಆಡಳಿತ ಮಂಡಳಿ ಚುನಾವಣೆ ತಯಾರಿ ಒಳಗೆ jarkiholi ಫ್ಯಾಮಿಲಿ ಭಾಳ ಈ ಚುನಾವಣೆ ಭಾಳ ಸೀರಿಯಸ್ ಆಗಿ ತೆಗೆದುಕೊಂಡ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಗೆಲ್ಲಬೇಕು ಅನ್ನೋದನ್ನು ನೀಲನಕ್ಷೆ ರೆಡಿ ಮಾಡ್ಕೊಂಡು ಪ್ರಚಾರದಲ್ಲಿ ತೊಡಗಿಕೊಂಡಿರುವಂಥದ್ದು. ಭಾಳ ಭಾರಿ ಬಿರುಸಾಗಿ ಎಲ್ಲ ಅಂತಮ್ಮರು ಕೂಡ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ.
ಹಾಗಂತ ಕೂಡ ಬೆಳಗಾವಿ ಜಿಲ್ಲೆ ಫಸ್ಟ್ ಅಂದ್ರೆ jarkiholi ಏನು ಟೀಮ್ ಏನು ಮಾಡಿದ್ರಲ್ಲ ಬಾಲಚಂದ್ರ ಜಾರಕಿಹೊಳಿ ಅವ್ರ ನೇತೃತ್ವದಾಗ, ಆ ಟೀಮ್ ಫಸ್ಟ್ ನಮ್ಮ ಟೀಮಿನೇ ಕ್ಯಾಂಡಿಡೇಟ್ ಅಂತ ಘೋಷಣೆ ಮಾಡಿದ್ರೆ ಅದು ಖಾನಾಪುರ ಕ್ಷೇತ್ರದಿಂದ. ಖಾನಾಪುರದಾಗ ಹಾಲಿ DCC bank ಡೈರೆಕ್ಟ್ರು ಹಾಗೂ ಮಾಜಿ ಶಾಸಕರಾಗಿರ್ತಕ್ಕಂಥ ಅರವಿಂದ್ ಪಾಟೀಲ್ ಅವರನ್ನು ತಮ್ಮ ಕ್ಯಾಂಡಿಡೇಟ್ ಅಂತ ಹೇಳಿ ಘೋಷಣೆ ಮಾಡಿದರು. ಅದೇ ಕ್ಯಾಂಡಿಡೇಟ್ ವಿರುದ್ಧ ನಾನು ಸ್ಪರ್ಧೆ ಮಾಡಿ ಗೆಲ್ತೀನಿ ಅಂತೇಳಿ ತಾಲೂಕಿನಲ್ಲಿ, ಖಾನಾಪುರ ತಾಲೂಕಿನೊಳಗೆ ಜೋರ್ದಾರ್ ಪ್ರಚಾರವನ್ನು ಆರಂಭಿಸಿದವರು MLC ಆಗಿರ್ತಕ್ಕಂಥ ಚನ್ನರಾಜ್ ಹಟ್ಟಿಹೊಳಿಯವರು. DCC bank ಚುನಾವಣೆಯೊಳಗೆ ಗೆಲ್ಲಲೇಬೇಕಂಥೇಳಿ ಖಾನಾಪುರ ತಾಲೂಕಿನಲ್ಲಿ ಈ MLC ಎಷ್ಟೊಂದು ಇನ್ವಾಲ್ವ್ ಆಗಿದ್ರಂದ್ರೆ ತಮ್ಮ ಜೊತೆಗೆ BJP ಹಾಲಿ ಶಾಸಕರಾಗಿರ್ತಕ್ಕಂಥ ವಿಠಲ್ ಹಲಗೇಕರ್ ಅವರನ್ನು ಕೂಡಿಸ್ಕೊಂಡಿದ್ರು. ಪ್ರಚಾರವನ್ನು ಭರ್ಜರಿಯಾಗಿ ಆರಂಭ ಮಾಡಿಬಿಟ್ಟಿದ್ರು. ಒಂದು ಮೂಲದ ಪ್ರಕಾರ ನಮಗೆ ಸುದ್ದಿ ಬಂದಿರುವಂಥ ಪ್ರಕಾರ PKPS ಏನು ಸಂಘ ಇರ್ತಾವಲ್ಲ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ 20 ಲಕ್ಷ ರೂಪಾಯಿ ಕೊಡೋದಂತ, ಪ್ಲಸ್ ಸರ್ಕಾರದಿಂದ 25 ಲಕ್ಷ ರೂಪಾಯಿ ಈ ರೈತ ಭವನ ನಿರ್ಮಾಣ ಮಾಡೋಕ್ಕೆ ಸ್ಯಾಂಕ್ಷನ್ ಮಾಡಿಸಿ ಕೊಡ್ತೀನಿ ಹಂಗಂತೇಳಿ 58ರ ಪೈಕಿ 48 ಸೊಸೈಟಿಗಳಿಗೆ ಕರ್ನಾಟಕ ನೀರಾವರಿ ಇಲಾಖೆಯಿಂದ 12 ಕೋಟಿ ರೂಪಾಯಿ ಅನುದಾನವನ್ನು ಕೊಡಿಸ್ತು ಅನ್ನೋ ಭರವಸೆಯನ್ನು ಅವರಿಗೆ ಕೊಟ್ಟಿದ್ರಂತ. ಅದಾಗಲೇ ಇನ್ನೂ ಅನುದಾನ ಬಂದಿಲ್ಲ ಬಿಟ್ಟಿಲ್ಲ, ಇನ್ನೂ ಆ ಆರ್ಡರ್ ಕಾಪಿನೂ ಬಂದಿಲ್ಲ, ಅವು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕಡೆಯಾಗೂ ಬಂದಿರಲಿಲ್ಲ, ನಿರ್ಮಿತಿ ಕೇಂದ್ರದವ್ರ ಕಡೆನೂ ಬಂದಿರಲಿಲ್ಲ. ಆದರೂ ಕೂಡ ಆ BD ಅನ್ನೋ ಗ್ರಾಮದಾಗ ರೈತ ಭವನ ಸಂಬಂಧ ರೈತ ಭವನ ನಿರ್ಮಾಣ ಮಾಡುವುದಕ್ಕಾಗಿ ಗುದ್ದಲಿ ಪೂಜೆಯನ್ನು ಕೂಡ ಚನ್ನರಾಜ್ ಹಟ್ಟಿಹೊಳಿ ಅವರು ಮಾಡಿದರು. ಜೊತೆಗೆ ಸೊಸೈಟಿಗಳಿಗೆ ಹಣ ಹಂಚುವ ವಿಷಯದಲ್ಲಿ ಜಿಲ್ಲೆಯೊಳಗೆ ಹೈಯೆಸ್ಟ್ ರೇಟ್ ಅಂದ್ರೆ ಖಾನಾಪುರದಾಗಿತ್ತು. ಅದು ಚನ್ನರಾಜ್ ಹಟ್ಟಿಹೊಳಿಯವರು ವಿತರಣೆ ಮಾಡಿದರು ಅಂತೇನು ಹೇಳಲಾದೇನು ಸುದ್ದಿತ್ತು. ಅದ ಹೈಯೆಸ್ಟ್ ಪ್ರೈಸ್ ಇರುವಂಥದ್ದು. ಅಂದ್ರೆ ಊಟಿನ ಕಿಮ್ಮತ್ತು, ಒಂದು ಸೊಸೈಟಿ ಕಿಮ್ಮತ್ತು ಎಷ್ಟು ಹೇಳ್ರಿ, 20 ಲಕ್ಷ ರೂಪಾಯಿ ಮಾಡಿದ್ರಂತವ್ರು. ಬಟ್ jarkiholi ಟೀಮ್ನವರು ಅಷ್ಟು ಮಾಡಿರಲಿಲ್ಲ. jarkiholi ಟೀಮ್ನವರು ಒಂದು ಸೊಸೈಟಿಗೆ 3 ಲಕ್ಷ ರೂಪಾಯಿದಂತೆ ರೇಟ್ ಫಿಕ್ಸ್ ಮಾಡಿದ್ರು ಅನ್ನುವಂಥದ್ದು ಸ್ನೇಹಿತರೆ. ಇಷ್ಟೆಲ್ಲ ಭಾರಿ ತಯಾರಿ ಮಾಡಿರ್ತಕ್ಕಂಥ ಚನ್ನರಾಜ್ ಹಟ್ಟಿಹೊಳಿಯವರು DCC ಬ್ಯಾಂಕಿನ ಚುನಾವಣೆಯಿಂದ ಹಿಂದೆ ಸರಿತಾರೆ ಅಂತದು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಅನೌನ್ಸ್ಮೆಂಟ್ ಮಾಡ್ತಾರಂದ್ರೆ ಏನರ್ಥ? ಇದರಿಂದ ಏನಿರ್ಬೋದು, ಏನು ನಡೆದಿರ್ಬೋದು, ನೀವೇ ಲೆಕ್ಕ ಹಾಕಿ ಸ್ನೇಹಿತರೆ. ಇದು ನಡೆದ ಒಂದು ದಿನದ ನಂತರ ಚನ್ನರಾಜ್ ಹಟ್ಟಿಹೊಳಿಯವರು ಕೂಡ ಮಾಧ್ಯಮದವರ ಮುಂದೆ ಬಂದು ಪಾಲಕ ಮಂತ್ರಿ ಏನು ಅನೌನ್ಸ್ ಮಾಡಿದರು ಅದು ಸರಿ ಐತಿ ಅಂಥೇಳಿ ಅದಕ್ಕೆ ಪೂರಕವಾದಂಥ ಸ್ಪಷ್ಟೀಕರಣವನ್ನು ನೀಡಿದರು.
ಅಂದ್ರೆ ಉಸ್ತುವಾರಿ ಸಚಿವರು ಹೇಳಿದಂಗೆ ನಾನು DCC ಬ್ಯಾಂಕಿನ ಚುನಾವಣೆ ಕಣದಿಂದ ಹಿಂದೆ ಸರಿತೀನಿ ಅಂಥೇಳಿ ಅವರು ಸ್ಪಷ್ಟೀಕರಣ ಕೊಟ್ಬಿಟ್ರು. ಯಾಕೆ ಕೊಟ್ಟರು, ಯಾಕೆ ಹಿಂದೆ ಸರಿತೀನಿ ಏನು ಅನ್ನೋದನ್ನ ಸಮಗ್ರವಾಗಿ ಮತ್ತೊಮ್ಮೆ ಏನು ಹೇಳ್ತಾನೋ ಅಂದ್ರೆ ಅವರು ಪತ್ರಕರ್ತರೆಲ್ಲ ಕೇಳಿದ್ರೆ ಏನು ನಿಮಗೇನು ಆಶ್ವಾಸನೆ ಕೊಟ್ಟರು, ಯಾವ ಹುದ್ದೆ ಕೊಡ್ತಂದರು, TAPCPCMS ಎಲೆಕ್ಷನ್ದಾಗ ಅದ್ರಾಗ ಭಾಗವಹಿಸ್ತಾರೋ ಅಂದ್ರೆ ಅದ್ರಾಗ ಚಾನ್ಸ್ ಕೊಡ್ತಂದಾರು, ಅಥವಾ ಬೇರೆ ತಾಲೂಕಿನಾಗ ಚಾನ್ಸ್ ಕೊಡ್ತಂದಾರು, ಏನಾರು ಆಶ್ವಾಸನೆ ಕೊಟ್ಟರು ಅಂತೇಳಿ ಸಾಕಷ್ಟು ಕೇಳಿದ್ರು ಕೂಡ ಹಟ್ಟಿಹೊಳಿ ಅವರು ಅದಕ್ಕೇನು ಉತ್ತರ ಕೊಡೋ ಗೋಜಿಗೇನು ಹೋಗಲಿಲ್ಲ ಅವರು. ಸತೀಶ್ jarkiholi ಸ್ಟೇಟ್ಮೆಂಟ್ ಕೊಟ್ಟಾದ್ಮೇಲೆ ಒಂದು ವೇಳೆ ಚುನಾವಣೆಗೆ ನಿಂತ ಅಂದ್ರೆ ಸಾರ್ವಜನಿಕ ವಲಯದಲ್ಲಿ, ಜಿಲ್ಲಾ ವಲಯದಲ್ಲಿ ಹಬ್ಬಿರ್ತಕ್ಕಂಥ ಬ್ಯಾಡ್ ಇಮೇಜನ್ನು hebbalkar ಬಗ್ಗೆ jarkiholi ಅವ್ರ ಜೊತೆ ಹೊಂದಾಣಿಕೆ ರಾಜಕಾರಣ ಮಾಡಕತ್ತಾರೋ ಅಂಥೇಳಿ ಏನೇ ಬ್ಯಾಡ್ ಇಮೇಜ್ ಏನೈತಿ, ಈ ಇಮೇಜನ್ನು ಹೋಗಲಾಡ್ಸೋಕೆ ಅವಕಾಶ ಇತ್ತು. ಯಾವಾಗಿತ್ತಂದ್ರೆ ಸತೀಶ್ jarkiholi ಅವರು ಯಾವಾಗ ಸ್ಟೇಟ್ಮೆಂಟ್ ಕೊಟ್ಟರು ಅದಾದ ನಂತರ ಕೂಡ ನಾವು ಚುನಾವಣೆಗೆ ನಿಂತು ನಾವು ರಾಜಕಾರಣದಲ್ಲಿ jarkiholi ಕುಟುಂಬದ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿಲ್ಲ, ನಾವು ಪಕ್ಷದ ಕಾರ್ಯಕರ್ತರು, ನಾವು ಪಕ್ಷದ ಛತ್ರದ ಅಡಿ ಒಳಗೆ ನಾವು ಚುನಾವಣೆ ಮಾಡ್ತೀವಿ ಅಂಥೇಳಿ ಜನರಿಗೆ ಸಂದೇಶ ಕೊಡ್ಬೋದಾಗಿತ್ತು. ಚುನಾವಣೆ ಹೊಳ್ಳಿ ನಿಂತಿದ್ರಂದ್ರೆ ಸೋಲಿ ಗೆಲುವಲಿ ನಿಂತಿದ್ರಂದ್ರೆ ಕಳೆದು ಹೋದಂಥ ಅವ್ರೇನು ಇಮೇಜ್ ಏನಿತ್ತು ಅದನ್ನ ರೀಬಿಲ್ಡಪ್ ಮಾಡ್ಬೋದಾಗಿತ್ತು. ಬಟ್ ಅವರು ಮಾಡಲಿಲ್ಲ. ಆದರೆ ಅವ್ರು ಹಾಗೆ ಮಾಡಲಿಲ್ಲ. jarkiholi ಜೊತೆ ರಾಜಕಾರಣದ ಹೊಂದಾಣಿಕೆಯನ್ನು ಮೊದಲು ಮಾಡಿಕೊಂಡಿದ್ದವು, ಈಗ ಅಧಿಕೃತವಾಗಿ ಅದಕ್ಕೆ ಮುದ್ರೆ ಒತ್ತಿದ್ದೀವಿ ಅನ್ನುವಂಥ ತೀರ್ಮಾನವನ್ನು, ಅನ್ನುವಂಥ ಸನ್ನಿವೇಶನ ಅವ್ರು ಕ್ರಿಯೇಟ್ ಮಾಡಿದರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಅಂದರೆ ಇದ್ರ ಮೂಲಕ ನಾವು ರಾಜಕಾರಣ ಮಾಡಬೇಕಾದ್ರೆ jarkiholi ಬ್ರದರ್ಸ್ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಬೇಕಾಕತಿ, ಮಾಡಿಕೊಂಡಿದ್ದೀವಿ, ಅದರಲ್ಲೇನು ಅನ್ನೋ ರೀತಿಯೊಳಗೆ ಅವರು ತೋರ್ಪಡಿಸಿದರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಆದರೆ ಜನರೊಳಗೆ ಎದ್ದಿರ್ತಕ್ಕಂಥ ವಿಚಿತ್ರ ಕುತೂಹಲ ಏನಪ್ಪ ಅಂದ್ರೆ, jarkiholi ಅವರಂಥ ಯಾವ ಬೆದರಿಕೆಗೆ ಈ ಚನ್ನರಾಜ್ ಹಟ್ಟಿಹೊಳಿ ಅವರು ಮಣದ್ರು, ಲಕ್ಷ್ಮೀ hebbalkar ಅವರು ಬೆಂಡಾದರು ಅನ್ನುವಂಥ ಕೆಟ್ಟ ಕುತೂಹಲ ಜನರಿಗೆ ಬಂದಿರುವಂಥದ್ದು ಸ್ನೇಹಿತರೆ. ಈ ಬಗ್ಗೆ ಅವ್ರ ಬಗ್ಗೆ ಭಾಳ ಗೊತ್ತಿರ್ತಕ್ಕಂಥ ಕೆಲವು ಜನರು, ಕೆಲವೇ ಕೆಲವು ಜನರು ಇರ್ತಾರೆ ಅವರೆಲ್ಲ, ಅವರ ಥಿಂಕ್ ಮಾಡೋ ಪ್ರಕಾರ ಏನಂದ್ರೆ, ಥಿಂಕು ಮಾಡಿರ್ಬೋದು, ಅವ್ರಿಗೆ ಬಂದಂಥ ಸುದ್ದಿ ಇರ್ಬೋದು, ಅವರು ಹೇಳೋದೇನಪ್ಪ ಅಂದ್ರೆ ಬರ್ಲಿರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ, ಅಂದರೆ ಇನ್ನು ಎರಡೂವರೆ ವರ್ಷ ನಂತರ ಬರ್ತದಲ್ಲ ವಿಧಾನಸಭಾ ಚುನಾವಣೆ, 2028ರ ಚುನಾವಣೆ ಒಳಗೆ ಬೆಳಗಾವಿ ಗ್ರಾಮೀಣ ಮತಕ್ಷೇತ್ರದಿಂದ ಅರವಿಂದ್ ಪಾಟೀಲ್ ಅವರಿಗೆ BJPಯಿಂದ ಟಿಕೆಟ್ ನಾವು ಕೊಡ್ತೀವಿ, ಅವ್ರ ಸಲುವಾಗಿ ನಾವು ಪಬ್ಲಿಸಿಟಿ ಮಾಡ್ತೀವಿ, ಪ್ರಚಾರ ಮಾಡ್ತೀವಿ, ನಿಮ್ಮನ್ನು ಸೋಲಿಸ್ತೀವಿ ಅಥವಾ ನಿಮ್ಮ ಸಿಸ್ಟಮ್ ಸೋಲಿಸ್ತೀವಿ ಅಂತೇಳಿ ಹೇಳಿರ್ಬೋದೇನೋ ಅನ್ನುವಂಥದ್ದು ಒಂದು ಸುದ್ದಿ.
ಅಥವಾ ಇನ್ನೊಂದು ಆಯಾಮ ಐತೆ, ಅಥವಾ ಇಡೀ ರಾಜ್ಯನ ಬೆಚ್ಚಿ ಬೀಳುವಂಥ, ಭೂಕಂಪ ಆಗುವಂಥ, ಭೂಕಂಪ ಸೃಷ್ಟಿ ಮಾಡುವಂಥ ಸುದ್ದಿನ ನಾವು ರಿವೀಲ್ ಮಾಡ್ತೀವಿ ಅಂತೇಳಿ ಹೇಳಿದಾರೋ ಏನೋ ಗೊತ್ತಿಲ್ಲ ನಮಗೆ. ಅದೇನು ಕತೆನೋ, ಅವ್ರವ್ರ ಮಧ್ಯೆ ಏನು ನಡೀತು, ಒಂದು ತಾಸು ಅವರೇನೋ ಸತೀಶ್ jarkiholi ಅವರು ಮತ್ತು ಚನ್ನರಾಜ್ ಹಟ್ಟಿಹೊಳಿ ಅವರು ಪ್ರೈವೇಟಾಗಿ ಕೂಡಿ ಏನೋ ಮಾತಾಡ್ಕೊಂಡ್ರಂತ. ಒಂದೂವರೆ ತಾಸು ಚನ್ನರಾಜ್ ಹಟ್ಟಿಹೊಳಿ ಅವ್ರು ಹೇಳಿದಂಗೆ ಒಂದೂವರೆ ತಾಸು ಏನು ಚರ್ಚೆ ಮಾಡಿದ್ರಂತ. ಆ ಚರ್ಚೆ ಒಳಗೆ ಏನೇನು ಬಿಟ್ಟು ಕೊಡಬೇಕು, ಏನು ಮಾಡಬೇಕು, ಏನು ಹಿಡಬೇಕು ಅನ್ನೋದನ್ನೆಲ್ಲ ಚರ್ಚೆ ಮಾಡಿ ಡಿಸಿಷನ್ ತೊಗೊಂಡಾರತ್ತ. ಈಗ ಅಲ್ಲಿ PKPSಗೆ ರೊಕ್ಕ ಅನ್ನು ಕೊಟ್ಟಿದ್ದಂತೂ ಹೋತದು, ಇನ್ನು ಮೇಲೆ ಕೊಡಂಗಿಲ್ಲ. ಮತ್ತು ಅಂಥ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಇದೇನು ರೊಕ್ಕ ಏನು ದೊಡ್ಡದಲ್ಲ ಬಿಡ್ರಿ. ಯಾಕಂದರೆ ಇಲ್ಲೇ MLC ಎಲೆಕ್ಷನ್ದಾಗ ಓಟಿಗೆ 58 52,000 ರೂಪಾಯಿ ಕೊಟ್ಟಂಥವ್ರವ್ರ, ಇದೇನು ದೊಡ್ಡ ವಿಷಯ ಅಲ್ಲ ಅಂತ ಹೇಳುವಂಥದ್ದು ಸ್ನೇಹಿತರೆ. ಒಟ್ಟಿನಲ್ಲಿ ಏನು ಹೇಳ್ತಾರೋ ಗೊತ್ತಿಲ್ಲ. ಈ ಬೆಳವಣಿಗೆಯಿಂದ ಈಗೇನು ಸತೀಶ್ ಅವರು ಸ್ಟೇಟ್ಮೆಂಟ್ ಕೊಟ್ಟರು, ಅದಕ್ಕೆ ಚನ್ನರಾಜ್ ಹಟ್ಟಿಹೊಳಿ ಅವರು ಸ್ಪಷ್ಟೀಕರಣ ಕೊಟ್ಟರು. ಈ ಒಂದು ಸಂದರ್ಭನ ಅಥವಾ ಈ ಬೆಳವಣಿಗೆಯಿಂದ ಏನಾದಪ್ಪ ಅಂದ್ರೆ, ಜಿಲ್ಲಾ ರಾಜಕಾರಣದಲ್ಲಿ ಲಕ್ಷ್ಮೀ hebbalkar ಅವರು jarkiholi ಅವರಿಗೆ ರಾಜಕಾರಣ ವಿಷಯದಲ್ಲಿ ಸೋತು ಶರಣಾದರೆ, ಅದೇ jarkiholi ಅವರು ಈ ವಿಷಯದಲ್ಲಿ ಗೆದ್ದು ಬೀಗಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಬಗ್ಗೆ ನಡೆಯುವಂಥ ಉಳಿದ ಬೆಳವಣಿಗೆನ ಮುಂದಿನ ದಿನಮಾನಗಳಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.